ಮಲೆನಾಡಿನ ಅನೇಕ ಭಾಗಗಳಲ್ಲಿ ಮಳೆಯ ಅಬ್ಬರ ಇಳಿಕೆಯಾಗಿದೆ. ಕಳೆದ ರಾತ್ರಿಯೂ ಕೂಡ ತುಂತುರು ಮಳೆ ಸುರಿದಿದೆ. ಮುಂಬರುವ ದಿನಗಳಲ್ಲಿ ಮಳೆಯ ಪ್ರಮಾಣ ತಗ್ಗುತ್ತಾ ಸಾಧ್ಯತೆಗಳನ್ನ ಹವಾಮಾನ ಇಲಾಖೆಯವರು ನೀಡಿದ್ದಾರೆ. ಕಳೆದ ಒಂದು ವಾರಗಳ ಹಿಂದೆ ಸುಮಾರು 60 ಮಿಲಿಮೀಟರ್ ವರೆಗೂ ಮಳೆಯಾಗಿತ್ತು. ಸದ್ಯಕ್ಕೆ ಯಾವ ಭಾಗದಲ್ಲಿ ಎಷ್ಟು ಪ್ರಮಾಣದ ಮಳೆಯಾಗಿದೆ ಎಂದು ನೋಡೋದಾದ್ರೆ ಹುಲಿಕಲ್ನಲ್ಲಿ 8 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 4 ಮಿಲಿಮೀಟರ್, ಚಕ್ರದಲ್ಲಿ 1 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಮಲೆನಾಡಿನ ಅನೇಕ ಭಾಗಗಳಲ್ಲಿ ಮಳೆಯ ಅಬ್ಬರ ಇಳಿಕೆಯಾಗಿದೆ. ಕಳೆದ ರಾತ್ರಿಯೂ ಕೂಡ ತುಂತುರು ಮಳೆ ಸುರಿದಿದೆ. ಮುಂಬರುವ ದಿನಗಳಲ್ಲಿ ಮಳೆಯ ಪ್ರಮಾಣ ತಗ್ಗುವ ಸಾಧ್ಯತೆಗಳನ್ನ ಹವಾಮಾನ ಇಲಾಖೆಯವರು ನೀಡಿದ್ದಾರೆ. ಕಳೆದ ಒಂದು ವಾರಗಳ ಹಿಂದೆ ಸುಮಾರು 60 ಮಿಲಿಮೀಟರ್ ವರೆಗೂ ಮಳೆಯಾಗಿತ್ತು. ಸದ್ಯಕ್ಕೆ ಯಾವ ಭಾಗದಲ್ಲಿ ಎಷ್ಟು ಪ್ರಮಾಣದ ಮಳೆಯಾಗಿದೆ ಎಂದು ನೋಡೋದಾದ್ರೆ ಹುಲಿಕಲ್ನಲ್ಲಿ 8 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 4 ಮಿಲಿಮೀಟರ್, ಚಕ್ರದಲ್ಲಿ 1 ಮಿಲಿಮೀಟರ್ನಷ್ಟು ಮಳೆಯಾಗಿದೆ.